ಹಣಕ್ಕಾಗಿ ವಿಷ ಕುಡಿಸಿದ್ರು, ಜೀವಂತವಾಗಿ ಸುಟ್ಟೇ ಬಿಟ್ರು, ಹೈವೇ ಪಕ್ಕ ಕೊಂದಾಕಿದ್ರು, ವಿಷಯ ಮಾತ್ರ ಲೀಕ್ ಆಗ್ಲೇ ಇಲ್ಲ. 22 ಲಕ್ಷದ murder ಕೇಸ್, ಕೊಲೆಗಾರ ಯಾರ್ ಗೊತ್ತಾ? ಸೀಕ್ರೆಟ್ ಕೊಲೆ, News18 mega exclusive. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯನ್ನ ಜೀವಂತವಾಗಿ ದಹನ ಮಾಡಲಾಗಿದೆ. ಕೈಕಾಲು ಕಟ್ಟಿ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿದ್ದಾರೆ ದುಷ್ಕರ್ಮಿಗಳು. ಕನಕಪುರದ ಕುನೂರು ಹುಲಿಬೆಲೆ ಹಳ್ಳದಲ್ಲಿ ನಡೆದಿರುವಂತಹ ಘಟನೆ ಇದು. ಕೈಕಾಲು ಕಟ್ಟಿ ಪೆಟ್ರೋಲ್ ಅನ್ನ ಸುರಿದು ಬೆಂಕಿಯನ್ನ ಹಚ್ಚಿದ್ದಾರೆ. ಕುಮಾರಸ್ವಾಮಿ ಎಂಬಾತನನ್ನ ಸಜೀವವಾಗಿ ದಹನವನ್ನ ಮಾಡಲಾಗಿದೆ. ಕುಮಾರಸ್ವಾಮಿ ಎಂಬಾತನನ್ನ ಸಜೀವವಾಗಿ ದಹನವನ್ನ ಮಾಡಲಾಗಿರುವಂತದ್ದು. ರೇಷ್ಮೆಯ ವ್ಯಾಪಾರಿ ಆಗಿದ್ರು ಕುಮಾರಸ್ವಾಮಿ ಅವರು. ಯಾವಾಗ ನಡೆದಿದ್ದು ಈ ಒಂದು ಘಟನೆ ಅಂದ್ರೆ ಮಾರ್ಚ್ 6ರ ರಾತ್ರಿ 11:30 ವೇಳೆ ಬೆಂಕಿಯನ್ನ ಹಚ್ಚಿದ್ದಾರೆ ಈ ಕುಮಾರಸ್ವಾಮಿ ಅವರಿಗೆ. 22 ಲಕ್ಷಕ್ಕೆ ವೆಂಕಟೇಶ್ ಎಂಬಾತನಿಂದ ಈ ಒಂದು ಕೃತ್ಯ ನಡೆದಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪರಿಚಯಸ್ಥರೇ ಕೈಕಾಲನ್ನ ಕಟ್ಟಿ ಹಚ್ಚಿದ್ರಂತೆ ಬೆಂಕಿಯನ್ನ. ದೇಹ ಹೊತ್ತಿ ಉರಿತಿದ್ದಂತ ಸಂದರ್ಭದಲ್ಲಿ ಮಗಳಿಂದ ಕರೆ ಬರುತ್ತೆ. ಆ ಕುಮಾರಸ್ವಾಮಿ ಅವರಿಗೆ ಬೆಂಕಿಯನ್ನ ಹಚ್ಚಿದಂತ ಸಂದರ್ಭದಲ್ಲಿ ಅದೇ ಟೈಮಿಗೆ ಕರೆಕ್ಟ್ ಆಗಿ ಅವರ ಮಗಳು ಕೂಡ ಕರೆಯನ್ನ ಮಾಡಿದ್ದಾರೆ. ಮಗಳಿಗೆ ವಿಷಯ ತಿಳಿಸ್ತಿದ್ರಂತೆ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಲ್ಲಿದ್ದಂತ ಸ್ಥಳೀಯರು. 80% ಸುಟ್ಟು ಹೋಗಿತ್ತು ದೇಹ, 80% ಸುಟ್ಟೋಗಿತ್ತು ಅಂದ್ರೆ ಆ ವ್ಯಕ್ತಿ ಬದುಕುಳಿಯೋದು ಕಷ್ಟ. ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು ಸಂಬಂಧಿಕರು. ಚಿಕಿತ್ಸೆ ಫಲಿಸದೆ ಮೃತಪಟ್ಟಿರ್ತಾರೆ ಕುಮಾರಸ್ವಾಮಿ ಅವರು. ಮಾರ್ಚ್ 6ನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಕನಕಪುರ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ವೆಂಕಟೇಶ್ ಮತ್ತು ಸ್ನೇಹಿತರ ಮೇಲೆ ಕೊಲೆ ಆರೋಪವನ್ನ ಮಾಡಲಾಗ್ತಾ ಇರುವಂತದ್ದು. ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನ ರಚಿಸಿದ್ದಾರೆ ಎಸ್ಪಿ. ಈವರೆಗೂ ಖಾಕಿ ಬಲೆಗೆ ಬಿದ್ದಿಲ್ಲ ಆರೋಪಿಗಳು. ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲಿ ಖಾಕಿ ಪಡೆ ಸಾಕಷ್ಟು ಬಲೆಯನ್ನ ಬೀಸಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಖಾಕಿ ಪಡೆಗೆ ಆರೋಪಿಗಳು ಸಿಕ್ಕಿ ಬಿದ್ದಿಲ್ಲ. ಯಾಕೆಂದ್ರೆ ಕೊಲೆ ಆರೋಪವನ್ನ ಮಾಡ್ಲಾಗ್ತಾ ಇದೆಯಲ್ಲ ಆ ವೆಂಕಟೇಶ್ ಮತ್ತು ಆತನ ಸ್ನೇಹಿತರ ಮೇಲೆ, ಅವ್ರು ಯಾರು ಕೂಡ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿಲ್ಲ. ನಿಮ್ಗೆ ತೋರಿಸ್ತಾ ಇದೀವಿ, ಎಡಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಪೆಟ್ರೋಲ್ ಅನ್ನ ಸುರಿದು ಅವರಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ಲಾಗಿದೆ ಅಂತ. ಯಾವ ಕಾರಣಕ್ಕೆ ಮಾಡ್ಲಾಯ್ತು ಅಂದ್ರೆ 22 ಲಕ್ಷದ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಲಾಗ್ತಾ ಇದೆ.
ಕುಮಾರಸ್ವಾಮಿ ಎಂಬ ಒಬ್ಬರು ಅವ್ರ ಮೇಲೆ ಯಾರೋ ಹಲ್ಲೆ ಮಾಡಿಬಿಟ್ಟು ಬೆಂಕಿ ಹಚ್ಚಿ ಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋ ಬಗ್ಗೆ ಅವ್ರ ಫ್ಯಾಮಿಲಿ ತಿಳಿಸಿದ ಮೇರೆಗೆ ನಮಗೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬರ್ತದೆ. ಇದ್ರ ಪ್ರಕಾರ ಅವರು ಲೋಕಲ್ಸ್ ಎಲ್ಲ ಅವ್ರನ್ನ ಅಟೆಂಡ್ ಮಾಡಿ ಅವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಅಲ್ಲಿ ಅವರು ಡೆತ್ ಆಗಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕನಕಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕುಮಾರಸ್ವಾಮಿ ಎಂಬುವರು ಬೆಂಗಳೂರಿನ ನಿವಾಸಿಯಾಗಿದ್ದು, ಅವರು ರೇಷ್ಮೆ ಬಟ್ಟೆಗೆ ಸಂಬಂಧಪಟ್ಟಂತೆ ವ್ಯವಹಾರದಲ್ಲಿ ತೊಡಗಿರೋದು ನಮ್ಗೆ ಕಂಡು ಬಂದಿದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ತನಿಖೆನ ಶುರು ಮಾಡಿದ್ದೀವಿ ಮತ್ತು ಎಲ್ಲ ಆಯಾಮಗಳಲ್ಲಿ ಇದರ ಒಂದು.